ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಶುಭಾಶಯಗಳು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜನ್ಮದಿನದ ಶುಭಾಶಯಗಳು. ಬಹಳಷ್ಟು ಮಾತಾಡಬೇಕಂತ ಬಂದಿದ್ದೆ, ಯಾಕಂದ್ರೆ ದೇಶ ನಮ್ಮದು, ಭಾರತ ದೇಶದ ಪ್ರಜೆಗಳು ನಾವು. ಭಾರತ ದೇಶದ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತ ಮಹಾತ್ಮ ಮಹಾತ್ಮರು ಅಂತೇಳಿ ಹೆಸರು ಯಾರು ಕೊಟ್ಟರು ಮಹಾತ್ಮ ಗಾಂಧೀಜಿಯವರಿಗೆ? ರವೀಂದ್ರನಾಥ್ ಟ್ಯಾಗೋರ್ ಅವರು ಮಹಾತ್ಮ ಗಾಂಧೀಜಿಯವರಿಗೆ ಮಹಾತ್ಮರು ಅಂದ್ರು. ಮಹಾತ್ಮರು ಅಂತ ಯಾರಿಗೆ ಅಂತಾರ? ಯಾರಿಗೆ ಅಂತಾರ? ನಾವು ಅಂತೀವಿ, ನಮ್ಮ ಸ್ವಾಮಿಗಳಿಗೆ ಅಂತೀವಿ, ಮಹಾತ್ಮರು, ಮಹಾಪುರುಷರು, ಯುಗ ಪುರುಷರು, ಪರಮದಾಸೋಹಿ ಅಂತ ಹೇಳ್ತೀವಿ. ಆದ್ರೆ ಮಹಾತ್ಮ ಅನಿಸಿಕೊಂಡಿರುವಂತ ಮಹಾತ್ಮ ಗಾಂಧೀಜಿಯವರಿಗೆ ಯಾಕೆ ಮಹಾತ್ಮ ಅಂದ್ರು? ಅವರು ಎಲ್ಲ ಸರ್ವಸ್ವವನ್ನ ತ್ಯಾಗ ಮಾಡಿ, ಹೆಂಡತಿ, ಮಕ್ಕಳು, ಮನಿ ಎಲ್ಲವನ್ನ ಬಿಟ್ಟು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತುಂಡು ಬಟ್ಟೆಯನ್ನು ಧರಿಸಿ ಈ ದೇಶದ ಸ್ವಾತಂತ್ರ್ಯವನ್ನ ಅಹಿಂಸೆ, ತ್ಯಾಗ ಮತ್ತು ಬಲಿದಾನದಿಂದ ತಂದುಕೊಟ್ಟಂತ ಪುಣ್ಯಾತ್ಮ ಅದು ನಮ್ಮ ಹೆಮ್ಮೆಯ ಮಹಾತ್ಮ ಮಹಾತ್ಮ ಗಾಂಧೀಜಿಯವರು ಅನ್ನೋ ಮಾತನ್ನು ನಾವು ಹೆಮ್ಮೆಯಿಂದ ಒಪ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವ್ರನ್ನ ನಾವು ಎಷ್ಟು ಆರಾಧಿಸಿದ್ರೆ, ಎಷ್ಟು ಅವ್ರನ್ನ ಪೂಜೆ ಮಾಡಿದ್ರು ಕೂಡ ಕಡಿಮೆ ಭಾರತೀಯರು. ಈಗ ಎಪ್ಪತ್ತಾರು ಎಪ್ಪತ್ತೇಳನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ಬರುತ್ತೆ, ಈಗ ಮಾಡಿದ್ವಿ ಮೊನ್ನೆ ತಾನೇ ಎಪ್ಪತ್ತೇಳನೇದಲ್ಲ, ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ. ಇವತ್ತು ಬಾಪೂಜಿಯವರ ನೂರ ಐವತ್ತೈದನೆಯ ಜನ್ಮದಿನದ ಆಚರಣೆ. ಬ್ರಿಟಿಷರು ಈ ದೇಶವನ್ನು ತೊಲಗಬೇಕಂತ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಒಬ್ಬ ಶ್ರೀಮಂತ ಕುಟುಂಬದಲ್ಲಿ ಜನಿಸಿ, ಒಬ್ಬ ಒಳ್ಳೆಯ ವಿದ್ಯಾವಂತ ವಿದ್ವಾಂಸ, ವಿದೇಶದಲ್ಲಿ ಅಭ್ಯಾಸ ಮಾಡ್ತಿದ್ರು ಇವರು. ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು ಅವರು, ಅನೇಕ ಜನ, ಸುಭಾಷ್ ಚಂದ್ರ ಬೋಸ್ ಅವರು ಎಲ್ಲ ದೊಡ್ಡ ಶ್ರೀಮಂತರ ಮಕ್ಕಳವರು ವಿದೇಶದಲ್ಲಿ ಓದ್ತಾ ಇದ್ರು. ಇಲ್ಲಿ ಭಾರತದಲ್ಲಿ ಸ್ವಾತಂತ್ರ್ಯ ಚಳವಳಿ ಪರ ಪ್ರಾರಂಭ ಆಯ್ತು, ಒಂದು ಸಂಘಟನೆ ಪ್ರಾರಂಭ ಆಯ್ತು. ಇವತ್ತು ಈ ಮಾತನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಇತಿಹಾಸ ಪುಟಗಳು ನಮ್ಮ ಜನಕ್ಕೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ನಮ್ಮ ಯುವಕರಂತೂ ಈಗ ಏನು ಗೊತ್ತೇ ಇಲ್ಲ. ಸ್ವಾತಂತ್ರ್ಯ ಎಲ್ಲ ಐತು ಅಂದ್ರೆ ಐತಲ್ಲ ನಮ್ಮ ಮನ್ಯಾಗ ಅಂತಾರ ಅವರು. ಸ್ವಾತಂತ್ರ್ಯ ಎಲ್ಲ ಐತಿ ಮನ್ಯಾಗ, ಐತಿ ಐತಿ ಮನ್ಯಾಗ ಐತಲ್ಲಪ್ಪ ನಿಮಗ. ಹಾ, ಹದಿನೆಂಟುನೂರ ಎಂಬತ್ತೈದರಲ್ಲಿ ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ವಾತಂತ್ರ್ಯ ಚಳವಳಿ ಪ್ರಾರಂಭ ಆದ ನಂತರ ಕಾಂಗ್ರೆಸ್ ಅನ್ನುವ ಒಂದು ಸಂಘಟನೆಯನ್ನು ಪ್ರಾರಂಭ ಮಾಡಿದರು. ಕಾಂಗ್ರೆಸ್ ಅನ್ನೋದೊಂದು ಸಂಘಟನೆಯನ್ನು, ಅದರ ನೇತೃತ್ವವನ್ನ ನಮ್ಮ ಇಂಗ್ಲೆಂಡದ ಏನದು ಯೋ ಹೂಮ್ ಅಂತ ಅವರು ಬ್ರಿಟಿಷರೇ, ಲಂಡನ್ದವರು, ಅದರ ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ರು. ಒಂದು ಸಂಘಟನೆ ಆಯಿತು. ಹೆಂಗಿದೆ ಬ್ರಿಟಿಷರನ್ನ ಈ ದೇಶದಿಂದ ತೊಲಗಿಸ್ಬೇಕು, ಬಿಟ್ಟು ನಾವು ಸ್ವಾತಂತ್ರ್ಯ ಪಡಿಬೇಕು, ನಾವು ಭಾರತೀಯರಂತೇಳಿ. ಆ ಸಂದರ್ಭದಲ್ಲಿ ಅನೇಕ ಜನನ್ನ ಮಹಾತ್ಮ ಗಾಂಧೀಜಿಯರಾಗಿ ಜವಾಹರ್ಲಾಲ್ ನೆಹರು ಅವರನ್ನ ಇವತ್ತು ಎಲ್ಲ ಅನೇಕ ಹೋರಾಟಗಾರರಿದ್ದಾರೆ. ಅದರಲ್ಲಿ ಒಂದು ಶಾಂತಿವಾದ ಹೋರಾಟ, ಒಂದು ಕ್ರಾಂತಿ ಹೋರಾಟ ಇತ್ತು. ಹದಿನೆಂಟುನೂರ ಎಂಬತ್ತೈದರಲ್ಲಿ ಒಂದು ಸಂಘಟನೆ ಕಾಂಗ್ರೆಸ್ ಪಕ್ಷ ಅಂತ ಇವಾಗ ಏನ್ ನಾವು ಹೇಳ್ತೀವಲ್ಲ, ಇದು ಕೇವಲ ಸ್ವಾತಂತ್ರ್ಯದ ಚಳವಳಿಗಾಗಿ ಕಟ್ಟಿರುವಂತಹ ಒಂದು ಸಂಘಟನೆ. ಅದು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಇತ್ತು ಅನ್ನೋದನ್ನ ಇವತ್ತು ನಾನು ಜನರಿಗೆ, ಯುವ ಪೀಳಿಗೆಗೆ ನೆನಪಿಸ್ಕೊಡಕ್ ಬಯಸ್ತೀನಿ. ಯಾಕಂದ್ರೆ ಎಲ್ಲರೂ ಅರ್ಥ ಮಾಡ್ಕೊಳ್ಳೋದೇ ಬೇರೆ, ಎಲ್ಲ ಮಾತಾಡೋದೇ ಬೇರೆ. ಈಗ ಕಾಂಗ್ರೆಸ್ ಬಗ್ಗೆ ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಮಾತಾಡ್ತಾರೆ, ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಮಾತಾಡ್ತಾರೆ, ಸುಭಾಷ್ ಚಂದ್ರ ಬಗ್ಗೆ ಮಾತಾಡ್ತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಬಗ್ಗೆ ಮಾತಾಡ್ತಾರೆ, ಏನೇನೋ ಮಾತಾಡೋದು ಬಾಯಿಗೆ ಬಂದಂಗೆ. ಇತ್ತೀಚೆಗೆ ಹುಟ್ಟಿಕೊಂಡವಲ್ಲ ಇವು ಎತ್ತದಿಗೆ, ಇದ ನಾಯಿ ಕೊಡಿ ತಿಪ್ಪೆ ಬೆಳಿತಾವಲ್ಲ ಹಂಗ ಹುಟ್ಟುಕೊಂಡಿದ್ವಿ ಇವು. ಇತ್ತೀಚೆಗೆ ತೊಂಬತ್ತೈದರ ಮ್ಯಾಗ ತೊಂಬತ್ನಾಲ್ಕು ತೊಂಬತ್ತೈದರಾಗ ಹುಟ್ಕೊಂಡಿದ್ವಿ ಇವೆಲ್ಲ ಪಕ್ಷ. ಇದೇನು ಭಾರತೀಯ ಜನತಾ ಪಕ್ಷ ಐತಲ್ಲ, ಇದು ಬ್ರಿಟಿಷರ ಜನತಾ ಪಕ್ಷ ಅಂತ ಹೇಳ್ತೀನಿ ನಾನು. ಅದಕ್ಕೆ ಇದು ಭಾರತೀಯ ಎಲ್ಲ ಜನತಾ ಅಲ್ಲ, ಅದು ಬ್ರಿಟಿಷರ ಜನತಾ ಪಕ್ಷ. ಇವೇನು ಉಟ್ಕೊಂಡವಲ್ಲ ಕಾಂಗ್ರೆಸ್ ಅವ್ರ ಬಗ್ಗೆ ಏನು ಗೊತ್ತೇ ಇಲ್ಲ ಅವ್ರಿಗೆ, ದೇಶದ ಇತಿಹಾಸನೇ ಗೊತ್ತಿಲ್ಲ ಅವ್ರಿಗೆ. ಹೋಗಿ ಅವ್ರ ಮನೆ ಕೇಳ್ರಿ ಹೋಗಿ, ಎಷ್ಟು ಮಂದಿ ನಿಮ್ ಸ್ವಾತಂತ್ರ್ಯಕ್ಕೆ ನಿಮ್ಮ ಮನ್ಯಾಗ ಸತ್ತಾರಪ್ಪ ಅಂತ ಹೇಳಿ. ಯಾರದಾರಲ್ಲ ದೊಡ್ಡ ದೊಡ್ಡ ನಾಯಕರು ಅದಾರಲ್ಲ ಈಗ, ಸಬ್ಕೆ ಸೋ ಸಬ್ಕೆ ಬರ್ಬಾದ್ ಅದಲ್ಲ ಹೇಳ್ತಾರಲ್ಲ, ಏನೈತಿ ಒಂದ್ ನಾಯಿ ಮನೆಯಲ್ಲಿ ಸತ್ತಿದ್ದು ಕೇಳ್ರಿ ಅವ್ರ ಮನೆ. ಕಾಂಗ್ರೆಸ್ ಅವ್ರ ಮನೆಗೆ ಎಷ್ಟು ಸತ್ರು? ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೆ ಎಷ್ಟು ಜೀವ ಜನ? ಭಗತ್ ಸಿಂಗ್ ಇವತ್ತು ಎಷ್ಟು ವಯಸ್ಸಿನ ತೀರ್ಕೊಂಡ್ರು? ಅಶ್ಫಾಕುಲ್ಲಾ ಖಾನ್ ಎಷ್ಟು ವಯಸ್ಸಿನ ತೀರ್ಕೊಂಡ್ರು? ಸಣ್ಣ ಸಣ್ಣ ವಯಸ್ಸು, ಇಪ್ಪತ್ತೇಳು ಇಪ್ಪತ್ತೆರಡು ವರ್ಷಕ್ಕೆ ನೇರ್ ನೇರ ಕಂಬ ಏರಿಸಿದ್ರು ಅವರು. ಅವ್ರು ಅಂಜಲಿಲ್ಲ, ನಮಗ ಗಲ್ಲಿಗೆ ಹಾಕ್ರಿ, ನಾವು ಭಾರತ ಬರೋ ಭಾರತ್ ಮಾತಾಕಿ ಅನ್ನೋದನ್ನ ಬಿಡೋದಿಲ್ಲ ಅಂತಂದ್ರು ಅವರು. ಹಾ, ಇವ್ರು ಯಾರು ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೆ ಚಳವಳಿಯರಿಲ್ಲ.
ಈ ದೇಶದ ಇತಿಹಾಸ ಗೊತ್ತಿಲ್ಲ. ಅದಕ್ಕೆ ಹೇಳ್ತೀವಿ ನಮ್ಮ ನಾಯಕರಾದಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು, ಇವತ್ತು ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನ ವಿಶೇಷವಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಇದೇ ನಮ್ಮ ವಿಭಾಗ, ಏನು ಬೆಳಗಾವಿ ವಿಭಾಗದವರು ನಾವು ಎಲ್ಲ ಬಾಂಬೆ ಕರ್ನಾಟಕ ಬೆಳಗಾವಿ ವಿಭಾಗದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಮಹಾ ಅಧಿವೇಶನ ನಡೆಯುತ್ತೆ, ಕಾಂಗ್ರೆಸ್ ಅಧಿವೇಶನ. ಅದು ಎದಕ್ಕೆ? ಸಂಘ ಪಕ್ಷ ಕಟ್ಟೋದಕ್ಕಲ್ಲ, ರಾಜಕೀಯ ಮಾಡೋಕ್ಕಲ್ಲ, ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಕಾಂಗ್ರೆಸ್ ಮಹಾ ಅಧಿವೇಶನ ನಡೆದಾಗ ಅದರ ಅಧ್ಯಕ್ಷತೆ ಯಾರು ವಹಿಸಿದ್ರು? ರಾಷ್ಟ್ರ ಪಿತಾಮಹ, ನಮ್ಮೆಲ್ಲರ ನೆಚ್ಚಿನ ಪಿತಾಮಹ ಬಾಪೂಜಿಯವರು ಆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿ ಇವತ್ತು ಐದು ದಿನಗಳ ಕಾಲ ಅಧಿವೇಶನ ಬೆಳಗಾವಿ ಜಿಲ್ಲೆಯಲ್ಲಿ ನಡೀತು. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಎರಡ್ ಸಾವಿರ ಇಪ್ಪತ್ನಾಲ್ಕು ಎಷ್ಟು ವರ್ಷ ಆತಪ್ಪ? ಒಂದು ನೂರು ವರ್ಷ. ಅದನ್ನ ಹೇಳಕ್ ನೆನಪಿಲ್ಲ ನೋಡಿ, ಪಟ್ನ ಹೇಳಕ್ ಒಂದು ನೂರು ವರ್ಷ ಆತು ಇವತ್ತಿಗೆ ಆ ಇತಿಹಾಸದ ಚಳವಳಿ ನಡೆಯುದು. ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಅಲ್ಲಿ ಒಂದು ಸಣ್ಣ ಘಟನೆ ನಡೆಯುತ್ತೆ, ಅದನ್ನು ಹೇಳ್ಬಿಡ್ತೀನಿ. ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆ ವಹಿಸಿರ್ತಾರ. ನಮ್ಮ ದೇಶದಲ್ಲಿ ಮಲ ಎತ್ತುವ ಪದ್ಧತಿ, ಕೆಳಗಿನ ಜನನ ಪೌರ ಕಾರ್ಮಿಕರದಾರ ಇವತ್ತಿಗೂ ನಮ್ಮ ದೇಶದಲ್ಲಿ. ಜ ಕೆಳವರ್ಗದ ಜನರು ಅವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಒಂದಂತವ್ರು. ಅವತ್ತು ಮಹಾತ್ಮ ಗಾಂಧೀಜಿಯವರ ಅಧಿವೇಶನ ನಡೆದಾಗ ಐದು ದಿವಸಗಳ ಕಾಲ ಅಲ್ಲಿ ಬಹಳಷ್ಟು ಜನ ಸೇರಿರ್ತಾರೆ ಈ ಚಳವಳಿಗಾಗಿ. ಆ ಮಲ ಎತ್ತು ಪದ್ಧತಿ ಐತಲ್ಲ, ಅವಾಗ ಮಹಾತ್ಮ ಗಾಂಧೀಜಿಯವರು ಪ್ರಶ್ನೆ ಮಾಡ್ತಾರೆ ಒಂದ್ ದಿವ್ಸ ಅಧ್ಯಕ್ಷತೆ ಭಾಷಣ ಮಾತಾಡತ್ನೆ, ಏನಂತ, ಮಲ ಎತ್ತು ಪದ್ಧತಿಯನ್ನ ನೀವು ಯಾಕೆ ಕೇವಲ ಕೆಳವರ್ಗದ ಜನರಿಂದ ಮಾಡಿಸ್ತೀರಿ, ಇದನ್ನು ತಕ್ಷಣ ನಿಲ್ಲಿಸ್ಬೇಕು ನಮ್ಮ ದೇಶದಲ್ಲಿ ಅಂತೇಳಿ ಇವತ್ತು ಕರೆಯನ್ನು ಕೊಟ್ಟಂತವರು ನಮ್ಮ ಬಾಪೂಜಿ ಮಹಾತ್ಮ ಗಾಂಧೀಜಿಯವರು. ಅವತ್ತೇ ಆ ಅಧಿವೇಶನದಲ್ಲಿ ತೀರ್ಮಾನ ಆಗುತ್ತೆ, ಆ ಮಲ ಎತ್ತು ಪದ್ಧತಿಯನ್ನ ಬಂದ್ ಮಾಡಿ ಏನು ಕೆಳವರ್ಗದ ಜನರು ಎತ್ತಬಾರದು ಅನ್ನೋದನ್ನು ನಿಲ್ಲಿಸಿ ಆ ಅಧಿವೇಶನದಲ್ಲಿ ಮೇಲ್ವರ್ಗದ ಜನರು, ಅದು ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ ಸಂಘಟನೆಯ ಕಾರ್ಯಕರ್ತರು, ಅದು ಮೇಲ್ವರ್ಗದ ಜನ, ಬ್ರಾಹ್ಮಣರಿರ್ಬೋದು ಆಗಿನ ಕಾಲದಲ್ಲಿ. ಆಗಿನ ಕಾಲದಲ್ಲಿ ಮೇಲ್ವರ್ಗದ ಜನರು ಯಾರ್ಯಾರಿದ್ರು ಅವರು ಆ ಮಲವನ್ನ ಎತ್ತೋದರ ಮುಖಾಂತರ ಇವತ್ತು ಈ ದೇಶಕ್ಕೆ ಒಂದು ಸಂದೇಶವನ್ನು ಕೊಟ್ಟಂತವರು ಬಾಪೂಜಿ ಮಹಾತ್ಮ ಗಾಂಧೀಜಿಯವರು. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ, ಪೂರಾ ಹೆಸರು ಮಹಾತ್ಮ ಗಾಂಧೀಜಿಯವರ ಹೆಸರು ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ. ಇಲ್ಲಿ ಬಹಳ ಮಂದಿ ಗೊತ್ತೇ ಇಲ್ಲ, ಅವ್ರ ಹೆಸರು ಗೊತ್ತಿಲ್ಲ. ಗೊತ್ತಲ್ಪ? ಇಲ್ಲಿ ನಿಂತವ್ರ ಫೋನ್ ಬಿಡೋನಿಟ್ಟು ಫೋನ್ ಆಮೇಲೆ ಮಾಡಾಕಂತಿ, ಮನೆಗೆ ಬರ್ತೀನಿ ಅಂತ ಹೇಳಕಂತಿ, ಗೊತ್ತೇ ಇಲ್ಲ.
ಇದು ನಡೆದಿದ್ದ ಇತಿಹಾಸ. ಅದಕ್ಕೆ ನಮ್ಮ ನಾಯಕರಂತ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಅವರು ಹತ್ತೊಂಬತ್ ನೂರ ತೊಂಬ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಅಧಿವೇಶನದ ಒಂದು ನೆನಪಿಗಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಮಹಾತ್ಮ ಗಾಂಧೀಜಿಯವರ ವಿಶೇಷವಾದ ಜಯಂತಿಯನ್ನ ಒಂದು ಸ್ವಚ್ಛತಾ ಆಂದೋಲನದ ಮುಖಾಂತರ ಇವತ್ತು ಇಡೀ ರಾಜ್ಯದ ಪ್ರತಿಯೊಂದು ಮತಕ್ಷೇತ್ರದಲ್ಲಿ ಕೂಡ ಈ ಒಂದು ಸ್ವಚ್ಛತಾ ಆಂದೋಲನವನ್ನ ಪ್ರಾರಂಭ ಮಾಡಿದಂತ, ಮಲ ಎತ್ತುವ ಪದ್ಧತಿಯನ್ನು ಬದಲಾಯಿಸಿದಂತ, ಈ ದೇಶಕ್ಕೆ ಕೊಟ್ಟಂತ ಸಂದೇಶ ಮಹಾತ್ಮ ಗಾಂಧೀಜಿಯವರ ಇವತ್ತು ಜನ್ಮದಿನವನ್ನ ನೂರು ವರ್ಷಗಳ ಆ ಇತಿಹಾಸವನ್ನು ನೆನೆಯೋದಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಆಯೋಜನೆ ಮಾಡಿದೆ. ನಮ್ಮ ಗದ್ದನಕೇರಿ ಸಾಹೇಬರು ಹೇಳಿದ್ರು, ಎಸ್ ಆರ್ ಕೆ ಫೌಂಡೇಶನ್ ಇಂದ ನಾವು ಗಾಂಧಿ ಜಯಂತಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಮಾನ್ಯ ಮುಖ್ಯಮಂತ್ರಿಗಳು ಸಂದೇಶ ಕೊಟ್ಟರು, ನೂರು ವರ್ಷದ ಇತಿಹಾಸವನ್ನು ನೆನೆಯೋಣ, ಮಹಾತ್ಮ ಗಾಂಧೀಜಿಯವರನ್ನು ಸುಮ್ಮನೆ ನೆನೆದ್ರಲ್ಲ. ಈಗ ಸ್ವಚ್ಛ ಭಾರತ ಆಂದೋಲನ ಅಂತ ಈಗ ಕಸ ಹಿಡ್ಕೊಂಡು ಎರಡು ಎರಡು ಕಡೆ ಹಿಂಗೆ ಮೋದಿ ಹಿಂಗೆ ಹಿಡಿದು ಬಿಟ್ರೆ ಮುಗೀತಲ್ಲ, ಸ್ವಚ್ಛ ಮಾಡಿದ ನನ್ನ ದೇಶ. ಮಹಾತ್ಮ ಗಾಂಧೀಜಿಯವರ ಈ ನೂರು ವರ್ಷದಿಂದ ಚಲೋ ಮಾಡ್ಯಾರ, ಆ ನೂರು ವರ್ಷದಿಂದ ಸ್ವಚ್ಛ ಭಾರತ ಚಲೋ ಮಾಡ್ಯಾರ. ಈಗ ಬಂದ ನೀವ Swachh Bharat, digital India, make in India ಎಲ್ಲ ಮಾರಿಬಿಟ್ಟಾರ. ನಮ್ಮನ್ನೊಂದ ಮಾರೋದು ಬಾಕಿ ಐತಿ ಸದ್, ನಮ್ಮನ್ನ ನಿಮ್ಮನ್ನ ಮಾರೋದೊಂದ ಬಾಕಿ ಐತಿ. ಇವ್ರಿಗೇನು ಗೊತ್ತೇ ಇಲ್ಲ. ಈಗ ವಿಷಯಕ್ಕೆ ಬಂದ್ಬಿಡ್ತೀನಿ ನಾನು, ಬಹಳ ಬಹಳ ಮಾತಾಡೋದು ಬೇಡ ಈಗ ಇತಿಹಾಸ. ಯಾಕಂದ್ರೆ ಈ ಕಾರ್ಯಕ್ರಮ ಎದಕ್ಕೆ ಮಾಡಿದ್ವಿ, ಏನ್ ಮಾಡಿದ್ವಿ ಅಂತ ಹೇಳಿದೆ ನಾನು. ಇವರು ಗೋಡ್ಸೆ ಯಾರಪ್ಪ? ನಾಥೂರಾಮ್ ಗೋಡ್ಸೆ. ಯಾರು ಗೊತ್ತಲ್ರಪ್ಪ ಯುವಕರ? ನಾಥೂರಾಮ್ ಗೋಡ್ಸೆ ಹೇಳ್ರು ಯಾರು? ಮಹಾತ್ಮ ಗಾಂಧೀಜಿಯವ್ರನ್ನ ಕೊಂದಾವ, ಗುಂಡು ಹಾಕಿದ, ಗುಂಡು ಗುಂಡು ಹಾಕಿದ. ಅದಕ್ಕೆ ಗದ್ದನಕೇರಿ ಅವ್ರು ಹೇಳಿದ್ರು, ನಮ್ಮ ಪ್ರಾಚಾರ್ಯರು ಹೇಳಿದ್ರಲ್ಲ, ನಮ್ಮ ಅಲ್ಲಮ ಪ್ರಭು ಅವರು ಒಂದು ಮಾತನ್ನು ಹೇಳ್ತಾರ. ಮುಂಚೆ ನಮ್ಮ ಮಾನ್ ಸ್ವಾಮಿಗಳು, ಗುರುಮಾನ್ ಸ್ವಾಮಿಗಳು ಭಾಷಣ ಮಾಡ್ಯಾರ ಇದಕ್ಕೆಲ್ಲ. ಏನ್ ಹೇಳಿದ್ರು ಅಂದ್ರ, ಬ್ರಿಟಿಷರು ಹೇಳ್ತಾರ, ಮೌಂಟ್ ಬ್ಯಾಟನ್ ಅಂದಿನ ಗವರ್ನರು ಹದಿನೆಂಟು ವರ್ಷ ಈ ದೇಶದ ಹೋರಾಟ ಚಳವಳಿಗೆ ಮಹಾತ್ಮ ಗಾಂಧೀಜಿಯವರು ನುಗ್ಗಿದ ಮೇಲೆ ಅವ್ರಿಗೆ ಒಂದ್ ಏಟು, ಒಂದು ಲಾಠಿಂತ್ರ ಒಂದು ಬಂದೂಕಿಂತ್ರ ಒಂದ್ ಏಟು ಹೊಡ್ಲಿಲ್ಲ ಅವ್ರಿಗೆ ಬ್ರಿಟಿಷರು. ಮಹಾತ್ಮ ಗಾಂಧೀಜಿಯವರಿಗೆ ಯಾವತ್ತೂ ಮಂದಿ ಹೊರ ಅವ್ರನ್ನ ಹೊರಿಸ್ಕೊಡ್ಲಿಲ್ಲ ಬ್ರಿಟಿಷರು. ಅಷ್ಟು ಅಂಜಿಕಿತ್ತು, ಮಹಾತ್ಮ ಅಂತ ಇತ್ತಂತಿದ್ರು ಅವರು. ಬರೀ ಎಷ್ಟು ಬಟ್ಟೆ ಇತ್ತು ಮಹಾತ್ಮ ಗಾಂಧೀಜಿಯವ್ರ ಮೈ ಮೇಲೆ ಬಟ್ಟೆ ನೋಡ್ರಪ್ಪ, ನೋಡ್ರಿಲ್ಲ? ಆ ಬಟ್ಟೆ ಹಾಕಿದ್ರು, ಎಲ್ಲ ತ್ಯಾಗ ಮಾಡಿದ್ರು ಅವರು, ಎಲ್ಲ ಮಾಡ್ಯಾರ. ಮಾಡ ಮಾಡಿ ಎಲ್ಲ ಅಪ್ಪಗೆ ಒಪ್ಕೊಂಡು ಆ ಪುಸ್ತಕ ನೇತಿಟ್ಟಿನಿ, ಓದಾಕತ್ತಿದ್ದೆ ನಾನು, ಆ ಪುಸ್ತಕ ಓದಾಕತ್ತಿದ್ದೆ ನಾನು. ಎಲ್ಲ ಮಾಡಿ ತಪ್ಪಾಗೈತೆ ಅಂತ ಒಪ್ಕೊಂಡು ಶರಣಾಗತಿ ಆಗ್ಬಿಡ್ತಾರೆ ದೇಶಕ್ಕೋಸ್ಕರ, ದೇಶದ ಸ್ವಾತಂತ್ರ್ಯಕ್ಕೋಸ್ಕರ. ಬ್ರಿಟಿಷರು ಎಷ್ಟು ಗೌರವಿಸ್ತಿದ್ರು ಅಂದ್ರೆ ಅವ್ರಿಗೆ, ಅದೇ ಹೇಳಿದ್ರೆ ಅನೇಕ ವಿಚಾರಗಳನ್ನು ಹೇಳ್ಯಾರ, ನಮ್ಮ ಮತ್ತೆ ಇತಿಹಾಸಕ್ಕೆ ಹೋಗೋದಿಲ್ಲ. ಅವ್ರು ಹೇಳ್ತಾರ, ಹದಿನೆಂಟು ವರ್ಷ ಮಹಾತ್ಮ ಗಾಂಧೀಜಿಯವರಿಗೆ ಮೈ ಮೇಲೆ ಒಂದು ಭಾರ ಬರ್ಲಾರ್ದಂಗೆ ನೋಡ್ಕೊಂಡಿದ್ವಿ. ಹದಿನೆಂಟು ತಿಂಗಳದೊಳಗ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಮಹಾತ್ಮ ಗಾಂಧೀಜಿಯವ್ರನ್ನ ಹದಿನೆಂಟು ತಿಂಗಳಲ್ಲಿ ನೀವು ಭಾರತೀಯರ ಕೊಂದ್ರಲ್ಲ, ನೀವು ಮನುಷ್ಯರ ಅಂತ ಹೇಳಿ ಮೌಂಟ್ ಬ್ಯಾಟನ್ ಹೇಳ್ತಾರೆ ಭಾರತೀಯರಿಗೆ. ಅದು ಯಾರು ಭಾರತೀಯರ ಕೊಂದಲ್ಲವ? ಯಾರವ? ನಾಥೂರಾಮ್ ಗೋಡ್ಸೆ. ಈಗೀಗ ಕಳ್ಳನ ಮಕ್ಕಳು ಇವ್ರು ದೇವ್ರ ಗುಡಿ ಕಟ್ಸ್ಯಾರ ಒಂದು. ಅವ್ರ ಮನೆದೇವರು, ಬಿಜೆಪಿ ಅವರು ಮನೆದೇವ್ರು. ಈಗ ಅವ ಇನ್ನೊಬ್ಬ ಬೂಟ್ ಹಾಕಿದ್ದವ, ಬ್ರಿಟಿಷರ ಬೂಟು ಜೈಲ್ನಾಗಿದ್ದಾಗ. ಯಾರು? ಮಿಸ್ಟರ್ ಸಾವರ್ಕರ್. ಅವನು ಜಯಂತಿ ಮಾಡ್ತಾರೆ, ಅವನು ಸರ್ಕಲ್ ಕಟ್ಟಿಸ್ತಾರೆ ಇವರು. ನಾಚಿಕೆ ಮಾನ ಮರ್ಯಾದೆ ಐತೆ ಈ ಭಾರತೀಯ ಜನತಾ ಪಕ್ಷದವ್ರಿಗೆ? ಆ ಒಬ್ಬ ಗೋಡ್ಸೆನ ದೇವ್ರ ಗುಡಿ ಕಟ್ಟಿಸ್ತಾರ. ಮಹಾತ್ಮ ಗಾಂಧೀಜಿಯವ್ರನ್ನ, ಮಹಾತ್ಮನ್ನ, ಬಾಪೂಜಿಯನ್ನ ಕೊಂದಂತವನ್ನ ಇವ್ರು ಪೂಜೆ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವ್ರು ಏನ್ ಮಾಡ್ರಂತ ಮಾತಾಡ್ತಾರೆ ಇವರು? ಮಹಾತ್ಮ ಗಾಂಧೀಜಿಯವರ ತತ್ವ ಆದರ್ಶದ ಮೇಲೆ ಇವ್ರ ಗೌರವ ಐತೆ ಐತೇನ್ರಪ್ಪ? ಆ ನಾಥೂರಾಮ್ ಬೇಕು, ಗೋಡ್ಸೆ ಬೇಕಾ, ಮಹಾತ್ಮ ಗಾಂಧೀಜಿಯವ್ರು ಬೇಕಾ? ಮಹಾತ್ಮ ಗಾಂಧೀಜಿಯವರು ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಕ್ಕೆ ತಮ್ಮ ಜೀವನ ತ್ಯಾಗ ಮಾಡಿದ್ರು, ಸರ್ವಸ್ವತ ಎಲ್ಲ. ಹೆಂಡತಿ ಬಿಟ್ರು, ಮಕ್ಕಳು ಬಿಟ್ರು, ಮನಿ ಬಿಟ್ರು, ಎಲ್ಲ ಬಿಟ್ಟು ತುಂಡು ಬಟ್ಟಿ ಮ್ಯಾಗ ಅಡ್ಡಾಡಿದ್ರು ಪಾಪ. ಇವರು ಆ ನಾಥೂರಾಮ್ ಗೋಡ್ಸೆ ಆರ್ ಎಸ್ ಎಸ್ ಸಂಘಟನೆಗಿದ್ದಾವ. ಏನು ರಾಷ್ಟ್ರೀಯ ಏನ್ರಿ ಅದು ಸ್ವಯಂ ಸೇವಕ ಸಂಘ ಅಂತ ಸುಡುಗಾಡ. ಆ ಎಲ್ಲೈತಪ್ಪ ಸಂಘ ನಿಮ್ಮದು? ಗಣಮಕ್ಕಳ ಒಂದ್ ನಾಯಿ ಮರಿಯಲ್ಲ ಸತ್ತವನು ದೇಶಕ್ಕೆ. ನೀವ್ ಯಾವಾಗ ಹುಟ್ಟುಕೊಂಡ್ರಿ ಈ ದೇಶದಾಗ ಅನ್ನೋದು ನಮ್ಗೆ ಗೊತ್ತೈತಿ. ನೀವು ಬಹಳ ಕಿಶಾಕ್ ಹೋಗ್ಬೇಡ್ರಿ, ನಮ್ಗೆಲ್ಲ ಗೊತ್ತದವು. ನಾವು ಬೇಕಂತ ಮಾಡೀವಿ, ನಿಮ್ಗೆ ಉತ್ತರ ಕೊಡಕ ಮಾಡೀವಿ ಈ ಕಾರ್ಯಕ್ರಮ. ಇದು ಭಾರತೀಯರ ಕಾರ್ಯಕ್ರಮ, ಭಾರತ ದೇಶದ ಕಾರ್ಯಕ್ರಮ. ನಾವು ಸರ್ವ ಜನಾಂಗದ ಶಾಂತಿಯ ತೋಟ. ಇವತ್ತು ಪವಿತ್ರವಾದ ಕಾರ್ಯಕ್ರಮ ನೋಡಿದ್ರೇನೆ? ಅವರ ಪ್ರಾರ್ಥನೆ ಪ್ರಾರಂಭ ಆಯ್ತು. ಇವತ್ತು ಆಕಾಶದಿಂತ್ರ ಆ ಭಗವಂತನೇ ಇವತ್ತು ಅವರಿಗೆ ಪುಷ್ಪ ರೂಪದಲ್ಲಿ ಏನು ಪವಿತ್ರಗೊಳಿಸಿದ ವೇದಿಕೆನ ಇವತ್ತು. ಹ ನೋಡಿದ್ರಿ ಎಷ್ಟು ಜನ ನಮ್ಮ ಹಿಂದೂ ಧರ್ಮದವರು, ನಮ್ಮ ಇಸ್ಲಾಂ ಧರ್ಮದವರು, ಬೌದ್ಧ ಧರ್ಮದವರು, ನಮ್ಮ ಜೈನ ಧರ್ಮ, ಇವೆಲ್ಲ ಧರ್ಮಗಳು ನಮ್ಮ ದೇಶದಲ್ಲಿ ಅದಾವ. ಅವತ್ತೇನು ಮಹಾತ್ಮ ಗಾಂಧೀಜಿಯವರು ಗೊತ್ತಿರ್ಲಿಲ್ಲ?
ಈ ದೇಶದ ಪರಿಸ್ಥಿತಿಯನ್ನು. ಅದಕ್ಕೆ ಅವ್ರು ಹಾಡು ಹೇಳಿದ್ರು, ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್. ಅವ್ರು ಕಂಡಂತ ರಾಮನ ಬೇರೆ, ಇವ್ರು ಕಂಡಂತ ರಾಮನ ಬೇರೆ. ಇವರು ದೇಶ ಒಡೆಯ ರಾಮನನ್ನ ಹುಡ್ಕೊಂಡ್ರ, ಆದ್ರೆ ಮಹಾತ್ಮ ಗಾಂಧೀಜಿಯವರ ಕಟ್ಟಂತ ಕಂಡಂತ ರಾಮ ನಮಗೆ ಬೇಕಾಗಿದೆ, ನಮಗೆ ಅವಶ್ಯಕತೆ ಇದೆ, ನಿಮಗೆ ಅವಶ್ಯಕತೆ ಇದೆ ಈ ದೇಶವನ್ನು ಒಗ್ಗೂಡಿಸ್ಕೊಂಡು ಹೋಗೋದಕ್ಕೆ. ಆ ರಾಮ ಬೇಡ ನಮಗೆ, ಆ ಕಟ್ಟಕತೆ ರಾಮ ಬೇಡ. ಆ ನಮಗೆ ಮಹಾತ್ಮ ಗಾಂಧೀಜಿಯವರ ಕಂಡಂತ ರಾಮ, ರಾಮ ಸ್ವರಾಜ್ಯ, ಗ್ರಾಮ ಸ್ವರಾಜ್ಯ ಇವತ್ತು ಬೇಕಾಗಿದೆ ಬಂಧುಗಳೇ. ಅದಕ್ಕೆ ಇವತ್ತು ದೇಶವನ್ನ ಮಹಾತ್ಮನನ್ನ ಕೊಂದಂತವ್ರನ್ನ ದೇವ್ರ ಗುಡಿ ಕಟ್ತಾರಂದ್ರೆ ಇವ್ರು ಯಾರು ಬಿಡ್ತಾರಪ್ಪ? ಆ ಬ್ರಿಟಿಷರು ಬೂಟ್ ಹಾಕಿದವನ್ನ ಸರ್ಕಲ್ ಮಾಡ್ತಾರೆ ಇಲ್ಲಿ ಇಲ್ಕಲ್ಲಾಗ ಒಂದೈತಿ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಅವ್ರಿಗೆ, ಭಾರತೀಯ ಜನತಾ ಪಕ್ಷದವ್ರಿಗೆ. ಅದಕ್ಕೆ ಈ ದೇಶವನ್ನು ಒಡೆಯೋದಕ್ಕಾಗಿ ಬಂದಾರ ಅವರು. ಮತ್ತು ಪವಿತ್ರವಾದ ಸಂವಿಧಾನ, ನಮ್ಮ ಭಾರತ ದೇಶದ ಸಂವಿಧಾನ ಎಷ್ಟು ವಿಚಾರಗಳನ್ನು ಇಟ್ಕೊಂಡು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನ ರಚನೆ ಮಾಡಿದ್ರು. ಎಷ್ಟು ವಿದೇಶ ದೇಶಗಳನ್ನ ಅಡ್ಡಾಡಿದ್ರು, ಎಷ್ಟು ಧರ್ಮಗಳನ್ನ ಸಂದರ್ಶನ ಮಾಡಿದ್ರು. ಅದಕ್ಕೆ ಗೋಡ್ಸೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಸಂವಿಧಾನವನ್ನ ತರುವಂತ ಸಂದರ್ಭದಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಚಿಂತನೆಯಲ್ಲಿ ಐತಿ, ಅಣ್ಣ ಬಸವಣ್ಣನವರ ಚಿಂತನೆ ಐತಿ ಅಲ್ಲಿ ಸಂವಿಧಾನದೊಳಗೆ. ಒಂದೇ ಇಟ್ಕೊಂಡಿಲ್ಲ ಅವರು. ಈ ಭೂಮಿ ಮೇಲೆ, ಪವಿತ್ರವಾದ ಭೂಮಿ ಮೇಲೆ ಏನೋ ನಡೆದಾಡಿ ಭೂಮಿಯನ್ನು ಪವಿತ್ರಗೊಳಿಸಿದಂತ ಎಲ್ಲ ಪ್ರವಾದಿಗಳ ಒಂದು ಅನುಭವವನ್ನು ತಗೊಂಡು ಈ ಭಾರತದ ಸಂವಿಧಾನವನ್ನ ಬರೀಲಾಗಿದೆ ಬಂಧುಗಳೇ. ಭಾರತದ ಸಂವಿಧಾನವನ್ನು ಬರೀಲಾಗಿದೆ. ಪ್ರಜಾಪ್ರಭುತ್ವ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಿಂದ ಪ್ರಜೆಗಳಿಗೆ ಪ್ರಜೆಗಳಿಗೆ ಇಂದ ಅಂತ ಮಾಡಿದ್ದಾರೆ. For the people, by the people, of the people ಅಂತೇಳಿ. ಎಂಥ ಪವಿತ್ರವಾದ ಸಂವಿಧಾನ. ಈ ಸಂವಿಧಾನ ಎಲ್ಲಿ ಜಗತ್ತಿನಾಗ ಹುಡುಕ್ರಿ, ಎಲ್ಲಿ ಬೇರೆ ದೇಶದಾಗ ಸಿಗುತ್ತೆ ನೋಡುವವ್ರಿ. ಎರಡ ಧರ್ಮದವು ಎಲ್ಲ ಕಡೆ. ನಮ್ಮದ ಇಲ್ಲಿ ವಿಶೇಷವಾದ ಎಲ್ಲ ಧರ್ಮ. ಎಷ್ಟು ದೇವ್ರದವಪ್ಪ, ಎಷ್ಟು ಭಾಷೆ ಅದಾವಪ್ಪ? ಆ ಏನ್ ಇವತ್ತ ನರೇಂದ್ರ ಮೋದಿ ಈ ಭಾಷೆನ ಇವಾಗ ಹುಟ್ಟಿಸಿದ್ದಾನ, ಇವಾಗ ಕೊನ್ನಿ ಈಗ ಹುಟ್ಟ್ಯಾನ. ಮಹಾತ್ಮ ಗಾಂಧೀಜಿಯವರಿಗೆ ಮಾತಾಡ್ತಾನ, ಸಂವಿಧಾನ ಬದಲಿ ಮಾಡ್ತಾರಂತೆ. ಬಿಟ್ಟು ಬಿಡ್ತೀವಿ ನಾವು ಕಾಂಗ್ರೆಸ್ನವರು. ಈ ದೇಶ ಕಾಂಗ್ರೆಸ್ನವ್ರು ಜೀವಂತ ಇರೋವರೆಗೂ ನಿಮ್ಮ ಅಪ್ರಾಣವೂ ನಾವು ಯಾವುದು ಬದಲಿ ಮಾಡಕ್ ಬಿಡೋದಿಲ್ಲ, ನಮ್ಮ ಮಕ್ಕಳ ಬಿಡಂಗಿಲ್ಲ, ಬಿಡಂಗಿಲ್ಲ ನಾವು ಬಿಡ್ತೀವಿ ಅಂತ ತಿಳ್ಕೊಂಡ್ವಿ. ಅದ್ರಾಗ ನನ್ನ ಉಸಿರು ಇರೋವರೆಗೆ ಈ ಹುಡುಗನ್ ತಾಲೂಕ್ನ್ಯಾಗ ನೀವು ಎಟ್ಟ ಬಿಜೆಪಿಯವರು ಚಡ್ಡಿಗಳು ಹಾರಾಡಿದ್ರು ಇಲ್ಲಿ ಆಟ ನಡೆಗಿಲ್ಲ ನಿಮ್ದು. ಅವ ಗೌಡ ಅಂತ, ನಾವು ಗೌಡ ಅಂತ ಇದ ವೇದಿಕೆ ಮೇಲೆ ಮಾತಾಡೋಗ ನಾವ ಮಗ ಯತ್ನಾಳ. ಹ ಲೇ ಬೇರೆ ಊರು ನಿಮ್ಮೂರಾಗಿದ್ದಿಲ್ಲ ಗೌಡ, ನನಗೇನ್ಲೇ ಯತ್ನಾಳ ನನ್ನ ಊರಿಗೆ ಕರ ಕಟ್ಟ ಗೋಪ ನೀನು. ಇಲ್ಲ ಗೌಡ ಅಂದ್ರೆ ಬಹಳ ಹಚ್ಚರು ಅಂತ. ಏ ನೀನಂತೂ ಏಸ್ ಮಂದಿ ನೋಡಿಲ್ಲ ನಾನು ನಾನು ಮಗನ ಎಲ್ಲ ನೋಡೇ ಬಂದು ನಿಂತೀನಿ ಇಲ್ಲಿ. ಆ ಬಾ, ತಾಕತ್ತು ದಮ್ಮಿದ್ರೆ ಯಾರು ನೀವು ಐತ್ ಭಾರತೀಯ ಜನತಾ ಪಕ್ಷದವ್ರು ನೋಡಾಕ. ದೇಶ ಹೊಡಿತೀರಿ, ರಾಜ್ಯ ಹೊಡಿತೀರಿ. ಪಾಪ ಹಾ ದೇಶಕ್ಕಾಗಿ ಹಿಂದೂಗಳಿಗಾಗಿ ಅನೇಕ ದಾನ ಮಾಡಿ ಮಕ್ಕಳನ್ನೇ ಒತ್ತಿ ಇಟ್ಟ ಪುಣ್ಯಾತ್ಮ ಟಿಪ್ಪು ಸುಲ್ತಾನ್ ಅವರು. ಮಕ್ಕಳನ್ನೇ ಒತ್ತಿ ಇಟ್ಟು ಈ ದೇಶದ ಸ್ವಾತಂತ್ರ್ಯ ತಂದು ಕೊಟ್ಟಂತ ಹೋರಾಟ ಮಾಡಿ ಆ ಮಾಡಿದಂತ ಪುಣ್ಯಾತ್ಮ ಮಹಾವೀರ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಬೈತಿ. ಏನ್ ಮಾತಾಡ್ತೀವೋ ಮಿಸ್ಟರ್, ನೀನ್ ಅರ್ಬಿನ ಬಿಸ್ತಾರ ಸ್ವಲ್ಪ ದಿವಸ ತಡಿ, ಬಂದೈತ್ ನಿಂದ ಕಾಲ. ಮಾತಾಡಕತ್ತಿಲ್ಲ ತುಮ್ಮಿ, ನಿಂದ ತುಮ್ಮಿನಲ್ಲೇ ಮಾತಾಡಕತ್ತಿ. ನೀ ತಿಳ್ಕೊಂಡಿ ನನ್ನಂತವ್ರನ್ನ ನನ್ನ ಮೈಯಲ್ಲ ಒಂದು ನನ್ನ ನನ್ನ ಧೂಳ ಸತಿ ಅಳಿಗಾಡ್ಸಕ್ಕಾಗಲ್ಲ. ಹೋಗ ಗೌಡ ಕಿಸ್ಕೋ ಹೋಗು, ನೀನು ಗೌಡ್ಕಿ ನೀನು ಮನೆಯಾಗಿಟ್ಕೋ. ನನಗೇನು ಹೇಳ್ತೀವಿ ಗೌಡ್ಕಿ ಇದೇ ವೇದಿಕೆ ಮೇಲೆ ಮಾತಾಡೋಗಿ ಅದು ಅನ್ಸ್ಕೊಂಡು ಓಡಿ ಬಂದ ನಮ್ಮ ಹೆಣ್ಮಕ್ಳು ಮಾತಾಡಿದ್ರು. ನಮ್ಮ ಸೊಲ್ಲಾಪುರ ಬಾಯಿ ಎಲ್ಲಾರು ಈ ಬೆನ್ನ ಹತ್ತಿದ್ರು ಆಕಿಗೆ ಅರ್ವಿ ಬಿಚ್ಚಾಕಿಲ್ಲೇ. ಹಾ ಅರ್ವಿ ಬಿಚ್ಚಾಕ ಬೆನ್ನ ಹತ್ತಿದ್ರು ಅವಾಗಿಲ್ಲಿ ಓಡೋಗ್ಯಾನ ಹಿಂಗ. ಮತ್ತೆ ಇಲ್ಲಿ ಬಂದು ಬಾಯಿ ಮಾತಾಡಕ್ ಗಂಟ್ಲು ನಿಂದ್ರು ಹೋಲ್ದು ಮಾತಾಡಕ ನೋಡ್ತೀನಿ ನಾನು ಗೌಡ ಅದೀನಿ ಅಂತ. ಈ ಗೌಡ್ಕಿ ಇಟ್ಕೋ, ಗೌಡ್ಕಿ ಮನ್ಯಾಗ ಏನ್ ಶ್ರೀಮಂತಿಗಿದ್ರೆ ನಿನ್ ಮನ್ಯಾಗ ಇಟ್ಕೋ. ಈ ಶ್ರೀಮಂತಿಗೆ ಗುಂಡಾಗಿರಿ ದಾದಾಗಿರಿ ನೈ ಚಲಂಗೆ ಇಲ್ಲಿ ನಡೆಯಂಗಿಲ್ಲ ನಮ್ಮ ಮುಂದೆ ಯಾವು. ಇಲ್ಲಿ ನೋಡಿ, ಇಲ್ಲೊಬ್ಬ ನನಗೆ ಸರ್ವಧರ್ಮ ಸಮ್ಮೇಳನ ಮಾಡೋಕೆ ನನಗೆ ಅಡ್ಡಿಪಡಿಸಿ ಪರ್ಮಿಷನ್ ಕೊಟ್ಟಿದ್ದು ತಹಸೀಲ್ದಾರ್ ಕ್ಯಾನ್ಸಲ್ ಮಾಡಿದ್ರು. ನಾವು ರಸ್ತಾದಾಗ ಮಾಡಿದ ಮಕ್ಕಳು ನಾವು, ನಾವು ಭಾರತೀಯರು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರ, ಸುಮ್ಮನೆ ಕೂತರೆ ಸುಲಿಗೆ ತಪ್ಪದು, ಸುಮ್ಮನೆ ಕೂತರೆ ಸುಲಿಗೆ ತಪ್ಪದು, ಸಿಡಿದೆತ್ತರೆ ಜಯ ನಿಮ್ಮದು ಅಂತ ಹೇಳ್ಯಾರ ನನಗೆ. ಆ ತತ್ವ ಆದರ್ಶನವನ್ನು ನಾನು ಪಾಲನೆ ಮಾಡಿ ಹೋಗುವಂತ ಮಗ ನಾನು. ನಾನೇನು ಪಕ್ಕಾ ಭಾರತೀಯ ಅದೀನಿ. ಏನು ನಾನು ಏನಿದ್ದೋ ಏನೋ ಗೊತ್ತಿಲ್ಲ, ಲಿಂಗ ಕಟ್ಕೊಂಡ ಮೇಲೆ ಲಿಂಗಾಯತ ಆಗೀನಿ, ಲಿಂಗಾಯತ ಧರ್ಮ ಪಾಲನೆ ಮಾಡಾಕತ್ತೀನಿ. ಯಾರಿಗೆ ಗೊತ್ತಿತ್ರಿ ಬೆಡದೂರು ಸಾಹೇಬ್ರ? ಆ ಬಸವಣ್ಣ ಲಿಂಗ ಕಟ್ಟಾನ, ಲಿಂಗಾಯತ ಧರ್ಮದಾಗ ಹುಟ್ಟೀನಿ. ನಾ ಏನ್ ಜಾತಿಗೆ ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿನ? ಯಾವ್ದಾರ ಜಾತಿಯಾಗ ಹುಟ್ಟಬೇಕಂತ ಏನು ಹೇಳಿದ್ದೇನೆ ನಾನು ನಮ್ಮಪ್ಪ ನಮ್ಮವ್ಗ? ಹಾ ಹೇಳ್ತಾರಪ್ಪ. ಇವ್ರ ಮಕ್ಕಳು ಮಾತಾಡ್ತಾರ, ಒಬ್ಬೊಬ್ರು ಜಾತಿ ಎತ್ತಿ ಟಿಪ್ಪು ಸುಲ್ತಾನ್ ಎತ್ತಿ ಮಾತಾಡ್ತಾರ, ಇನ್ನೊಬ್ಬರ ಬಗ್ಗೆ ಮಾತಾಡ್ತಾರ. ಎದಕ್ಕೂ ಮಾತಾಡ್ತೀರಿ? ಈ ದೇಶ ಬ್ಯಾಡಾಗಿತ್ತಾರೆ ಬಿಟ್ಟು ಹೋರತ್ತಾಗ ಹಾಳಾಗಿ. ನಾ ಹೇಳ್ಬಿಟ್ಟಿಲ್ಲ, ನೀವು ಬ್ರಿಟಿಷರೇ ನೀವು. ಈ ದೇಶ ಭಾರತ ದೇಶ, ಈ ದೇಶದಾಗ ನೀವೇನದಿರಲ್ಲ, ನೀವು ಬ್ರಿಟಿಷರೇ, ನೀವು ನೀವೆಂದೂ ಭಾರತೀಯರಾಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಂವಿಧಾನ ತೆಗಿತೀವಿ, ಹಾ, ಇತಿಹಾಸದ ಬಗ್ಗೆ ಒಂದು ದಿವಸ ಮಾತಾಡೋದು, ಮಹಾತ್ಮರ ಬಗ್ಗೆ ಗೌರವ ಇರೋದು, ಒಂದು ಕಾರ್ಯಕ್ರಮ ಮಾಡ್ತಾರ. ಯಾವ್ದಾರ ದೇಶದ ಸ್ವಾತಂತ್ರ್ಯದ ಬಗ್ಗೆ, ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಒಂದು ಕಾರ್ಯಕ್ರಮ ತೋರಿಸ್ರಿ. ಮಹಾತ್ಮರ ಬಗ್ಗೆ ಗಾಂಧಿ ಜಯಂತಿನ ಮಾಡೋದಿಲ್ಲ ಇವ್ರು. ಒಂದ್ ದಿವಸ ಮಾಡ್ರಿ ನೋಡ್ರಪ್ಪ, ಇವ್ರು ಯಾರ ನೋಡ್ರೇನು? ನನಗ ಬಹಳ ಸಂತೋಷ ಏನಾಗೈತೆ ಅಂದ್ರ, ಇಳಕಲ್ ಜನತೆ, ನಮ್ಮ ಬಡ ನೇಕಾರ, ಕೂಲಿ ಕಾರ್ಮಿಕರು, ಎಲ್ಲ ಜಾತಿ ಜನಾಂಗ ಇರುವಂತ, ಸರ್ವ ಜನಾಂಗ ಶಾಂತಿ ಇರುವಂತ ಶಾಂತಿಯ ತೋಟ ಯಾವ್ದಾಗೈತೆ ಅಂದ್ರ ಇಳಕಲ್ ಆಗೈತಲ್ಲ. ನನಗೆ ನಿಮಗೆ ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳು ಅರ್ಪಿಸ್ತೀನಿ ನಿಮ್ಗೆ. ಯಾಕಂದ್ರ ಯಾವುದೂ ದಯವಿಟ್ಟು ಬಂಧುಗಳೇ, ಯಾರ ಮಾತಿಗೂ ಕೂಡ ನೀವು ಕಿವಿ ಕೊಡಬಾರ್ದು. ನಾವು ದೇಶದ ಭಕ್ತಿಗೋಸ್ಕರ ಮಾಡಿದಂಥ ಕಾರ್ಯಕ್ರಮ ಇದು. ಏನ್ ನಮ್ಮ ಭಾಷಣ ಮಾಡೋದು ತಿಂಡಿ ಅಲ್ಲ. ಮೈಕ್ ನೂರು ಸಿಗ್ತಾವ ನಮಗ, ಮೈಕ್ ಮೈಕ್ ನೂರು ಸಿಗ್ತಾವ ಮಾತಾಡಕ ಅವ್ರಿಗೆ ತಾಕತ್ತು ಐತ್ ನಮಗ ಬೇಕಂದ್ರ. ಆದ್ರೆ ಮೈಕ್ನಾಗ ಮಾತಾಡಿ ತಿರ್ಸಿ ಹೋಗ್ಬೇಕನ್ನೋ ಮಕ್ಕಳು ನಾವಲ್ಲ. ನಾವ್ ಎದಕ್ ಮಾಡೀವಿ? ದೇಶದ ಭಕ್ತಿ, ಮಹಾತ್ಮ, ಪುಣ್ಯಾತ್ಮ. ನಾವೆಲ್ಲ ಇಷ್ಟು ಚಂದ ಅದೀವಂದ್ರ ಹಾ ಮಹಾತ್ಮ ಗಾಂಧೀಜಿಯವರ ಪುಣ್ಯ ಆದರ್ಶ ಇವತ್ತು ನಮಗ ಸಾಕ್ಷಿಯಾಗಿದಾವ. ಅದಕ್ಕೆ ಅರ್ಥ ಮಾಡ್ಕೊಡ್ರಿ. ಇಳಕಲ್ ಜನತೆಗೆ ವಿನಂತಿ ಮಾಡ್ಕೋತೀವಿ, ನೀವು ದಯವಿಟ್ಟು ಇಂಥ ಅದಕ್ಕೆ ಹೋಗ್ಬಾರ್ರಿ. ನಾವೇನು ಯಾರನ್ನೋ ಭಾಷಣಗಾರರು ಕರೆಸಿಲ್ಲ. ಆಕೆ ಯಾವಕ್ಕೆ ಬೈದ್ಲ ಏನ್ರಿ ಆಕಿ ಕುಂದಾಪುರ ಚೈತ್ರ ಕುಂದಾಪುರ ಕರೆಸಿ ಮಾತಾಡಿದೆ. ಅವ ಕಿತ್ತೋದ್ ನನ್ನ ಮಗ ಬಿಜೆಪಿಗೆ ಚಪ್ಪಲ್ ತೊಗೊಂಡ್ ಹೊಡ್ರಿ ಅಂದನವ ಯಾರು ಮುತಾಲಿಕ. ಮೋದಿಗೆ ಓಟ್ ಹಾಕ್ರಿ ಅಂದ್ರೆ ಚಪ್ಪಲ್ ತೊಗೊಂಡ್ ಹೊಡ್ರಿ ಅಂದವ. ನಾನಲ್ಲ ಅವ ಅಂದಾರ. ಹೌದಲ್ಲ? ಹಾ, ಅದಕ್ಕೆ ಪ್ರೊಫೆಸರ್ ನಾರಾಯಣ ಅವರು ಒಂದು ಮಾತನ್ನು ಹೇಳಿದಾರ. ಏನು ಗೋಡ್ಸೆ ಬಗ್ಗೆ. ಗೋಡ್ಸೆನ ಕೊಂದವಂತವ್ರಿಗೆ ಪೂಜೆ ಮಾಡ್ತಾರೆ ಇವರು ಬಿ ಜೆ ಪಿಯವರು. ಹಾ, ಗಾಂಧಿ ಸುಟ್ಟಂದವ್ರಿಗೆ, ಗಾಂಧಿ ಸು ಸುಟ್ಟಾಕಿದವ್ರಿಗೆ. ಎಲ್ಲಿವರೆಗೂ ಈ ದೇಶದಾಗ ಇಂಥ ತತ್ವ ಸಿದ್ಧಾಂತಕ್ಕೆ ಗೌರವ ಕೊಡೋದು ತಲಿ ಇವತ್ತು ಜನರು ಬಿಡ್ತಾರ, ಅವತ್ತು ನಿಜವಾದ ಭಾರತ ದೇಶ ಆಗತ್ತನ್ನೋ ಮಾತನ್ನು ಹೇಳಿದಾರೆ ಅವತ್ತು ಪ್ರೊಫೆಸರ್ ನಾರಾಯಣ ಅವರು. ಇವತ್ತು ಅರ್ಥ ಮಾಡ್ಕೊಡ್ರಿ ಬಂಧುಗಳೇ, ತಾವೆಲ್ಲ ಭಾರತೀಯರು, ನಾವು ಎಲ್ಲ ಜಾತಿ ಧರ್ಮ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಬೆಳೆದಂಥವ್ರು. ಅದಕ್ಕೆ ಮೊಹಮ್ಮದ್ ಪೈಗಂಬರ್ ಅವರು ಒಂದು ಮಾತು ಹೇಳ್ತಾರೆ, ಪಕ್ಕದ ಮನೆಯಾಗ ಯಾರ ಉಪವಾಸ ಮಲಗಿದ್ರ ನೀನು ಹೊಟ್ಟೆ ತುಂಬ ಮಲಗಕ್ಕೆ ಹೋಗ್ಬೇಡ ತಮ್ಮ ಅಂತಾರೆ. ಎಂತ ತತ್ವ ಇದು? ಯಾರ್ಯಾರಿಗೆ ಗೊತ್ತನಪ್ಪ? ಯಾರ ಹೇಳಿದ್ರ ನಮಗೆ? ಆ ಪಕ್ಕದ ಮನೆಯವರು ಉಪವಾಸ ಮಲಗಿದ್ರ ನೀವು ಹೊಟ್ಟೆ ತುಂಬ ತಿಂದು ಮಲ್ಕೋಬೇಡ್ರಪ್ಪ, ನೀವು ತಿನ್ನೋದ್ರಾಗ ಒಂದಿಟ್ಟು ಕೊಟ್ಟು ತಿನ್ರಿ, ಅವ್ರಿಗೂ ಬದುಕಿಸ್ರಿ, ನೀವು ಬದುಕ್ರಿ. ಲೀವ್ ಅಂಡ್ let live ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿಯವರು. ಆ ನೀವು ಉಳಿರಿ, ಇನ್ನೊಬ್ರಿಗೆ ಬದುಕಾಕ್ಬಿಡ್ರಿ ಅಂತೀವಿ. ನೀವೇ ಬದುಕಬೇಕಂತ ಏನು ಇಲ್ಲ ಇಲ್ಲಿ. ಅದಕ್ಕೆ ಸಮಯ ಭಾಳ ಆಗಿದೆ ಬಂಧುಗಳೇ. ಇಷ್ಟೊಂದು ವಿಶೇಷವಾದ ಕಾರ್ಯಕ್ರಮವನ್ನ ನಮ್ಮ ಗದ್ದನಕೇರಿಯವರು ಮತ್ತು ನಮ್ಮ ಸುಷ್ಮಾ ಬಾರಿಗಿಡರು ನನ್ನ ಸಣ್ಣ ಮಗಳಿದ್ದಂಗಿದು. ಏನು ಈಟಿಂತ್ರ ಇటు ದೊಡ್ಡಕೆಗಳ ಬಹಳ ಒಳ್ಳೆಯ ನಿರೂಪಣೆ ಮಾಡ್ತಾಳೆ ಕಾರ್ಯಕ್ರಮವನ್ನು. ಇವತ್ತು ಆಯೋಜನೆ ಮಾಡಿ ವಿಶೇಷವಾಗಿ ಎಲ್ಲ ಸಾಧಕರಿಗೆ, ಪ್ರತಿಭಾವಂತರಿಗೆ ಪ್ರಬಂಧ ಪ್ರ ಸ್ಪರ್ಧೆಯನ್ನು ಏರ್ಪಡಿಸಿ ಕಾಲೇಜ್ ವಿದ್ಯಾರ್ಥಿಗಳಿಗೆ ಗಾಂಧೀಜಿ ಬಗ್ಗೆ ಎಷ್ಟು ಚಂದ ಬರ್ತಾರೆ ಗೊತ್ತಾ ಪ್ರಬಂಧ. ನಿಜವಾಗಲೂ ಇದೆಲ್ಲ ನಾವೆಲ್ಲ ತಿಳಿಸ್ಬೇಕು. ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಮಕ್ಕಳಿಗೆ ತಿಳಿಸ್ಬೇಕು. ನಮ್ಮ ದೇಶದ ಇತಿಹಾಸವನ್ನು ನಾವು ತಿಳಿಸ್ತಿಲ್ಲ ಅಂದ್ರೆ ಮತ್ತೆ ಯಾರು ತಿಳಿಸ್ತಾರೆ? ಅದಕ್ಕೆ ನಮ್ಮ ದೇಶ ಒಂದು ಇತಿಹಾಸ ಭರತವಾದಂಥ ದೇಶ. ಅದಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ ಹೇಳ್ತಾರ, ಭಾರತ ದೇಶದ ಇತಿಹಾಸ ಅದು ಕಾಂಗ್ರೆಸ್ ಪಕ್ಷದ ಇತಿಹಾಸ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಭಾರತ ದೇಶದ ಇತಿಹಾಸ ಅಂತ ಹೇಳ್ತಾರೆ. ಇದು ಸುಳ್ಳಲ್ಲ ಬಂಧುಗಳೇ, ಸುಳ್ಳಲ್ಲ. ಅದಕ್ಕೆ ಸಮಯವಾಗಿದೆ. ಮತ್ತೆ ಸಿದ್ದರಾಮಯ್ಯ ಸಾಹೇಬರು ಒಂದು ಮಾತು ಹೇಳಿದ್ರು ಇವತ್ತು ಬೆಳಿಗ್ಗೆ, ಎಲ್ಲರೂ ಇದನ್ನ ಮನಸ್ಸು ಮುಟ್ಟಿ ನೋಡ್ಕೊಂಡ್ರೆ ರಾತ್ರಿ ಮುಕ್ಕೊಂಡಾಗ ನಿಮ್ಗೆಲ್ಲರಿಗೆ ಆತ್ಮಸಾಕ್ಷಿ ಐತಿಲ್ಲಪ್ಪ? ಕೈ ಎತ್ತರ ಯಾರಿಗೆ ಐತಿ? ಎಲ್ಲರಿಗೆ ಇದ್ದವ್ರಿಗೆ ಆತ್ಮಸಾಕ್ಷಿ, ಆತ್ಮಸಾಕ್ಷಿ. ಇವತ್ತು ಮೂರು ನಾವು ಒಪ್ಕೊಂಡಿವಿ ಸಂವಿಧಾನ ಪ್ರಕಾರ. ಯಾವ್ದಾವ್ದು ಹೇಳ್ರಿ? ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ. ಅದರಲ್ಲಿ ಪತ್ರಿಕಾ ರಂಗನೂ ಐತಪ್ಪ, ನಿಮ್ಮನ್ನು ಬಿಟ್ಟಿಲ್ಲ. ನೀವು ಸ್ವಲ್ಪ ಸುದ್ದಿ ನಡೆಯಕ್ಕೆ ಕರೀರಿ, ಆತ್ಮವಿಶ್ವಾಸದಿಂದ ನಡೆಯಕ್ಕೆ ಕರೀರಿ, ದಯವಿಟ್ಟು ಆತ್ಮಸಾಕ್ಷಿಯಾಗಿ ನಡೆಯಕ್ಕೆ ಕರೀರಿ. ಬರೀ ಆತ್ಮಸಾಕ್ಷಿಯನ್ನು ಬಿಟ್ಟು ನೀವು ಏನ್ ನಡೆದ್ರು ಯಾರು ನಿಮ್ಮ ಮನಸ್ಸು ಒಪ್ಪಲಿಲ್ಲ ನಿಂದ ಒಪ್ಪುವುದಿಲ್ಲ. ರಾತ್ರಿ ಮಕ್ಕೊಂಡಾಗ ಒಪ್ಪತ್ತನ್ನ ನೀನು ತಪ್ಪು ಮಾಡಿ ಬಂದು ಮಕ್ಕೊಂಡ್ರ ಆ ಒಪ್ಪತ್ತನ? ಎಲ್ಲದಕ್ಕಿಂತ ದೊಡ್ಡದು ಯಾವುದು ಅಂತಂದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ಯಾರ ನನಗೆ ಇವತ್ತು, ಏನು? ಆತ್ಮಸಾಕ್ಷಿ. ಎಲ್ಲ ನ್ಯಾಯಾಲಯ, ಎಲ್ಲ ದೇವರಿಗಿಂತ ಮಿಗಿಲಾದಂಥದ್ದು ಆತ್ಮಸಾಕ್ಷಿ ಅನ್ನೋದು ನಮ್ಮ ಹತ್ರ ಐತಿ. ಆ ಆತ್ಮಸಾಕ್ಷಿಗೆ ದ್ರೋಹ ಮಾಡಿದ್ರ ನೀವು ಯಾರು ಮನುಷ್ಯ ಜಾತಿಗೆ ಹುಟ್ಟಿದಂತೆ ಅಲ್ಲ ಅನ್ನೋ ಮಾತನ್ನು ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆತ್ಮಸಾಕ್ಷಿಗೆ ದ್ರೋಹ ಮಾಡಬಾರ್ರಿ. ಆತ್ಮಸಾಕ್ಷಿಯಿಂದ ನೀವು ನಡೆಯಿರಿ, ಸತ್ಯವನ್ನೇ ಮಾತಾಡಿ. ಯಾಕಂದ್ರೆ ಏನಾಗೋದೈತು ನಾವು. ಅದೇ ಟಿಪ್ಪು ಸುಲ್ತಾನ್ ಒಂದು ಮಾತು ಹೇಳ್ತಾರೆ, ಗೊತ್ತ ನಿನಗೆ? ನೂರು ದಿವಸದ ನೂರು ಹತ್ತು ನೂರು ವರ್ಷ ಹೇಡಿಯಾಗಿ ಬದುಕೋದಕ್ಕಿಂತ ಒಂದು ದಿವಸ ಹುಲಿಯಾಗಿ ಬದುಕಿದ್ರೆ ಸಾಕು ಅಂತೇಳಿ ಟಿಪ್ಪು ಸುಲ್ತಾನ್ ಅವರು. ಒಂದು ದಿವಸ ಬದುಕಿದ್ರೆ ಸಾಕು, ನಾನು ನನಗೇನಾಗೋದೈತೆ, ಬದುಕಿಬಿಟ್ಟಿನಿ ಮಗ, ಇನ್ನೇನು ಕಿತ್ಕೋತೀರಿ, ಕಿತ್ಕೋರು ನೋಡ್ತೀನಿ. ಗೌಡ್ರ ಗೌಡ್ಕಿ, ಒಬ್ಬ ಗೌಡ ಅಂತ ಒಬ್ಬ ಗೌಡ ಅಂತ ಇಬ್ರು ಗೌಡ್ರು ಹೋರಿ, ಗೌಡ್ಕಿ ಗೌಡ್ಕಿ ಇಟ್ಕೊಂಡು ಮನ್ಯಾಗ. ಹ ನಮ್ಮೂರಿಗೆ ಕಡಕಟ್ಟ ಗುಟನೇ ಇವರು, ಹೌದಲ್ಲ? ಯಾರ ಒಪ್ತೀರ? ಅದಕ್ಕೆ ತಲೆ ಕೆಡಿಸ್ಕೋಬಾರ್ರಿ. ಎಲ್ಲರೂ ಎಲ್ಲ ಜಾತಿ ಜನಾಂಗದವರು ಈ ದೇಶವನ್ನ ಕಟ್ಟಾನ. ನಮ್ಮ ಬೆಟದೂರು ಸಾಹೇಬ್ರು ಹೇಳಿದ್ರಲ್ಲ, ನಾವು ಬಿಡೋದಿಲ್ಲ, ನಮ್ಮ ದೇಹದೊಳಗೆ ಉಸಿರವರಿಗೆ ಈ ದೇಶದ ಒಗ್ಗಟ್ಟನ್ನ, ಏಕತೆಯನ್ನ, ಭಾವೈಕತೆಯನ್ನ ನಾವು ಕಟ್ಟೇ ಕಟ್ಟುತ್ತೇವೆ, ಕಟ್ಟೇ ಕಟ್ಟುತ್ತೇವೆ, ಕಟ್ಟೇ ಕಟ್ಟುತ್ತೇವೆ, ಕಟ್ಟೇ ಕಟ್ಟುತ್ತೇವೆ. ಧನ್ಯವಾದಗಳು ಎಲ್ಲರಿಗೂ. ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಶುಭಾಶಯಗಳನ್ನು ಕೋರ್ತೀನಿ. ಧನ್ಯವಾದಗಳು.